ಇರ್ತಕ್ಕಂತಹ ಇವತ್ತಿನ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಜಯಲಕ್ಷ್ಮಿ ಮೇಡಮ್ ಅವರೇ, ಸಹಾಯಕ ಪ್ರಾಧ್ಯಾಪಕರಾದ ಲಿಂಗರಾಜು ಮತ್ತು ಸಿದ್ಧಾರ್ಥ ಅವರೇ, ಸಹಾಯಕ ಕುಲಸಚಿವರಾದ ಮಣಿಕಂಠ ಅವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈಗಾಗಲೇ ವಿದ್ಯಾರ್ಥಿಗಳು ಲತಾ, ಸಂತೋಷ್ ಮತ್ತು ಯಶಸ್ ತುಂಬ ಚೆನ್ನಾಗಿ ಮಾತಾಡಿದರು. ಜೊತೆಗೆ ಮೇಡಮ್ ಅವರಂತೂ ತುಂಬಾ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಮಾತಾಡಿದ ಮೇಲೆ ನಮ್ಮ ಮಾತುಗಳು ಮೋಸ್ಟ್ಲಿ ಚಪ್ಪೆ ಆಗ್ತದೆ, ಆದರೂ ಮಾತಾಡಬೇಕು. Mostly, have you ever wonder how an individual could change the whole society ಅಂತಂದರೆ, that's only the Basavanna. Since 12th century, 12ನೇ ಶತಮಾನದಿಂದ ಈ ಸಮಾಜವನ್ನು ಇಷ್ಟೊಂದು ಚೇಂಜ್ ಮಾಡ್ಕೊತಾ ಬಂದಿದ್ದಾರೆ ಅಂದರೆ, because of his thoughts, because of his vachanas, his ideologies, okay? And basically he played a, like, crucial role in shaping the religious and social thoughts in India. And he founded Lingayat movement, and which rejected the rigid caste system and the traditional Hindu rituals. Basavanna taught that the true devotion to God should come from the heart and not from the external rituals. ಅಂದರೆ ನಮ್ಮ ಆತ್ಮದಿಂದ ಬರಬೇಕು. ನಾವೇನೋ ಒಂದು ಪೂಜೆ ಮಾಡ್ತೀವಿ, ಏನೋ ಮಾಡ್ತೀವಿ ಅಂದರೆ ಅದು ನಿಜವಾಗ್ಲೂ ಸೊಸೈಟಿ ಚೇಂಜ್ ಮಾಡಲಿಕ್ಕೆ ಆಗಲ್ಲ. Basavanna taught that, okay, he focused on equality, ಸಮಾನತ್ವನ, he focused on equality, social justice, and spiritual self-realization resonated with many, and his ideas continue to influence millions of people even till today. And through his vachanas, Basavanna spread the message, the personal devotion to Lord Shiva. He believed that anyone, regardless of their social status, could achieve the spiritual liberty by leading the humble and honest life, by leading the humble and honest life. And madam ತುಂಬ ಚೆನ್ನಾಗಿ ಹೇಳಿದ್ರು. ನಾವು ಇವತ್ತು ಎಸ್ಪೆಷಲಿ ಇವತ್ತಿನ ವಿದ್ಯಾರ್ಥಿಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಏನು ಕಾಯಕವೇ ಕೈಲಾಸ ಅಂತ ಎಲ್ಲರಿಗೂ ಗೊತ್ತಿದೆ. ಬಟ್ ಕಾಯಕವೇ ಕೈಲಾಸದ ಒಂದು ಸಣ್ಣ ಕಥೆಯನ್ನು ಏನು ಹೇಳಿದ್ರು, ಆ ಕಲ್ಯಾಣಪುರ ನಿಜವಾಗ್ಲೂ ನಾವು ಇವತ್ತು ಕಲ್ಯಾಣಪುರ, ನಾವು ಪ್ರತಿಯೊಂದು ನಾವು ಎಲ್ಲಿ ವಾಸಿಸ್ತೀವೋ ಅದು ಕಲ್ಯಾಣಪುರವಾದರೆ, ಅಂದರೆ ನಮ್ಮ ಕೆಲಸಗಳನ್ನ ನಾವು ಶ್ರದ್ಧೆಯಿಂದ ಮಾಡ್ತಾ ಬಂದರೆ ಬೇರೆ ಯಾರೂ ನಮಗೆ ಸಹಾಯ ಮಾಡಬೇಕಾಗಿಲ್ಲ, ಬೇರೆ ಯಾವುದೂ ಜಗತ್ತು ಬೇಕಾಗಿಲ್ಲ, ಯಾವುದೋ ಸ್ವರ್ಗನೂ ಬೇಕಾಗಿಲ್ಲ. ನಾವು ಎಸ್ಪೆಷಲಿ ವಿದ್ಯಾರ್ಥಿಗಳು ನಿಜವಾಗ್ಲೂ ನಮ್ಮ ಕಾಲೇಜು ಒಂದು ಕಲ್ಯಾಣಪುರ ಆದರೆ ನಿಮ್ಗೆ ಯಾವುದೇ ಒಂದು ಅನ್ಎಂಪ್ಲಾಯ್ಮೆಂಟ್ ಅನ್ನೋ ಸ್ಥಿತಿನೇ ಬರಲ್ಲ, ಹೌದಲ್ವ? ನಮ್ಮ ನಮ್ಮ ಕೆಲಸಗಳನ್ನ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ, ನಾವು 4 ವರ್ಷ ಏನಕ್ಕೆ ನೀವು ಇಲ್ಲೆಲ್ಲ ಬಂದಿದ್ದೀರಿ, 4 ವರ್ಷ ಒಂದು ಡಿಗ್ರಿ ಮಾಡಬೇಕಂತ, ನೀವು ಹಾನೆಸ್ಟಾಗಿ ನಿಮ್ಮ ಕೆಲಸಗಳನ್ನ ಮಾಡ್ಕೋತಾ ಹೋದ್ರೆ ನೀವು ಕೆಲಸ ಕೊಡ್ಬೇಕು, ನೀವು ಕೆಲಸ ತಗೋಬೇಕಾಗಿಲ್ಲ, ನೀವೇ ಇನ್ನೊಬ್ರಿಗೆ ಕೆಲಸ ಕೊಡ್ಬೋದು. ಉದಾಹರಣೆಗೆ ಆಕಾಶ್ ಇದ್ದಾನೆ, ನಿಮ್ಮ senior, okay? He doesn't depend on anybody.
He's having his own entrepreneurship. ಅದೇ ಥರ ನೀವು ಸಹ, ನೀವು ಕಲ್ಯಾಣ, ನೀವು ಸ್ವಂತ ಕಾಯಕವನ್ನು ಚೆನ್ನಾಗಿ ಕೆಲಸ ಮಾಡ್ಕೋತಾ ಹೋದ್ರೆ ನೀವು ಇನ್ನೊಬ್ಬರಿಗೆ ಕೆಲಸ ಕೊಡುವಂಥ ಒಂದು ಸ್ಥಿತಿಗೆ ನೀವು ಬರ್ಬೋದು. ನೀವು ಇನ್ನೊಬ್ಬರನ್ನ ಬೇಡ್ಕೊಂಡು ಕೆಲಸ ತಗೊಳ್ಳುವಂಥ ಪರಿಸ್ಥಿತಿ ಬರಬೇಕಾಗೇ ಇಲ್ಲ. ಅಂತ ಒಂದು ಪರಿಸ್ಥಿತಿನ ಬಳಸ್ಕೋಬೇಕಾದ್ರೆ ಮೇಡಮ್ ಅವ್ರು ಹೇಳ್ದಂಗೆ ನಾವೆಲ್ಲರೂ ಒಂದು ಕಲ್ಯಾಣಪುರದಲ್ಲಿ ಏನು ಕೆಲಸ ಮಾಡ್ತಾ ಇದ್ರು ಆ ಥರದಲ್ಲಿ ತಾವು ಸಹ ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡ್ಕೋತಾ ಹೋಗ್ಬೇಕು ಅಂತ ಹೇಳ್ತೀನಿ. ಮತ್ತೊಂದು, ಮುಖ್ಯವಾಗಿ ಆ ಪೆನ್ಸಿಲ್ ನಾಲ್ಕು ತತ್ವಗಳನ್ನ ಹೇಳಿದ್ರು. ನಿಜವಾಗ್ಲೂ ಆ ನಾಲ್ಕು ತತ್ವಗಳು ನಿಜವಾಗ್ಲೂ ನಾವು, ನೀವು ವಿದ್ಯಾರ್ಥಿಗಳಾಗಲಿ ಯಾರೇ ಆಗಲಿ, ನಮ್ಮ ಪ್ರತಿಯೊಬ್ಬರು ಜೀವನದಲ್ಲಿ ಆ ಒಂದು ತತ್ವಗಳನ್ನ ನಾವು ಅಳವಡಿಸ್ತಾ ಹೋದ್ರೆ ನಮ್ಮ ಜೀವನ ಸಾರ್ಥಕತೆ ಆಗುತ್ತೆ. ಮತ್ತು ಇವತ್ತಿನ ಒಂದು ಬಸವ ಜಯಂತಿನ ಏನು ಆಚರಣೆ ಮಾಡ್ತಾ ಇದ್ದೀವಿ, ನಿಜವಾಗ್ಲೂ ಅದಕ್ಕೆ ಅರ್ಥ ಬರಬೇಕಂದ್ರೆ ಈ ತತ್ವಗಳನ್ನ ನಾವು ಆಚರಿಸಬೇಕು. ಬಸವಣ್ಣನ ತತ್ವ ಆಗಲಿ, ನಮ್ಮ ಬಸವಣ್ಣನೇ ಆಗಲಿ, ಗಾಂಧಿನೇ ಆಗಲಿ, ವಿವೇಕಾನಂದನೇ ಆಗಲಿ, ರಾಷ್ಟ್ರಕವಿ ಕುವೆಂಪುನಾಗಿ ಯಾರು ಹಾಗೆ ಅಂತ ಹೇಳಲ್ಲ, ಅವರ ತತ್ವಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಜೀವನವನ್ನು ನಾವು ಇನ್ನೂ ಚೆನ್ನಾಗಿ ಮಾಡ್ಕೊಬೋದು. ಮತ್ತೊಂದು ಅತ್ಯಂತ ಮುಖ್ಯ, ಒಂದು ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ, ನಾನು ಚೆನ್ನಾಗಿ ಹೋದ್ರೆ ಆಯಿತು, ನಾನೊಂದು ಕೆಲಸ ಸೇರ್ಕೊಂಡ್ರೆ ಆಯಿತು, ಕೆಲಸ ಸೇರ್ಕೊಂಡ್ಮೇಲೆ ಒಂದು ದೊಡ್ಡ ಮನೆ ಕಟ್ಟಬೇಕು, ಕಾರ್ ತಗೊಬೇಕು. ಇವತ್ತಿನ ಜನದ, ಇವತ್ತಿನ ಒಂದು ಏನೋ ಸಿಚುವೇಶನಲ್ಲಿ ನಾನು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದೇ ಬಸವಣ್ಣವರಾಗಲಿ, ಅಂಬೇಡ್ಕರ್ ಆಗಲಿ, ಗಾಂಧಿ ಆಗಲಿ, ವಿವೇಕಾನಂದರಾಗಲಿ, ಯಾರು ನಾನು ಅಂತ ಮಾಡಲಿಲ್ಲ. ನನ್ನ ಸಮಾಜಕ್ಕೆ, ನನ್ನ ದೇಶಕ್ಕೆ, ನನ್ನ ರಾಜ್ಯಕ್ಕೆ, ನನ್ನ ಸಮಾಜಕ್ಕೆ ಅಂತ ಕೆಲಸ ಮಾಡ್ತಾ ಬಂದ್ರು. ಅದಕ್ಕೆ ಇವತ್ತು ಈ ಒಂದು ಪರಿಸ್ಥಿತಿ ಅವರು ಇಷ್ಟು ಚೆನ್ನಾಗಿ ಬಾಳಲಿಕ್ಕೆ ಸಾಧ್ಯ ಆಗಿದೆ. ಆದರೆ ಅದೇ ಥರದಲ್ಲಿ ತಾವು ಸಹ ತಮ್ಮಗಳಲ್ಲಿ ಚೆನ್ನಾಗಿ ಓದ್ತೀರಾ, ಓದ್ಮೇಲೆ ನಿಮ್ಗೆ ಕೆಲಸ ಸಿಗತ್ತೆ. ಬರೀ ನಾನು ನನ್ನ ಸಂಸಾರ ಅನ್ನೋಕ್ಕೆ ದಯವಿಟ್ಟು ಸೀಮಿತ ಆಗಬೇಡಿ. ಸಮಾಜಕ್ಕೆ ನಿಮ್ಮ ಕಲಿಸ್ಕೊಟ್ಟಂಥ ವಿದ್ಯಾಸಂಸ್ಥೆಗಾಗಲಿ, ತಾವು ನಿಮ್ಮ ಊರಿನಲ್ಲಿ ನಿಮ್ಮ ಸುತ್ತಮುತ್ತ ಕೆಲವು ಕಷ್ಟದಲ್ಲಿರ್ತಕ್ಕಂಥ ಜನಗಳಿಗಾಗಲಿ ಒಂದು ಸಹಾಯನ ಮಾಡಿ. ನಿಮ್ಮ ಸಮಾಜವನ್ನು ಸಮಾಜ ಅಂತ ಒಂದು ನೋಡಿ, ಆ ಒಂದು ಮನೋಭಾವನೆ ಬೆಳೆಸ್ಕೊಂಡ್ರೆ ನಿಜವಾಗ್ಲೂ ಇವತ್ತಿನ ಏನು ಮಹಾನ್ ವ್ಯಕ್ತಿಗಳ ಒಂದು ಆಚರಣೆ ಜಯಂತಿಗಳನ್ನ ಮಾಡ್ತೀವಿ, ಅದಕ್ಕೆ ನಿಜವಾಗ್ಲೂ ಅರ್ಥ ಸಿಗುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.